Sadhguru, ಸಮಯ ಕಲಿಯೋಕೆ ನೀವು ದಯವಿಟ್ಟು ಪುಟ್ಟ ಮಕ್ಕಳಿಗೆ ಧ್ಯಾನ ಪ್ರಾಣಾಯಾಮ ಮಾಡೋದು ಹೇಳ್ಕೊಡ್ತೀರಾ?
ನಿನ್ನ ಹೆಸರೇನು? ಈಗ ಯಾಕೆ ನಾವು ಇವರೆಲ್ಲರಿಗೂ ಧ್ಯಾನ ಕಲಿಸ್ತಿದ್ದೀವಿ ಅಂತಂದ್ರೆ, ಈಗ ಸದ್ಯಕ್ಕೆ ನಿನ್ನ ಹತ್ರ ಏನಿದೆಯೋ ನಿನಗೆ ಸುಮ್ಮನೆ ಖುಷಿಯಿಂದಿರೋಕ್ಕಾಗತ್ತಾ? ಆಗತ್ತಾ ಇಲ್ವಾ?
ಆಗತ್ತೆ.
ಆಗತ್ತೆ. ಇವರೆಲ್ಲರೂ ಅದನ್ನ ಕಳ್ಕೊಂಡಿದ್ದಾರೆ. ಹಾಗಾಗಿ ನಾನು ನಿನಗೇನು ಹೇಳೋದು ಅಂದ್ರೆ, ಈಗ ನೀನ್ ಮಾಡೋ ಎಲ್ಲವೂ, ನಿನ್ನ ಶಿಕ್ಷಣ, ಆಟ, ಸ್ನೇಹಿತರು, ಅಪ್ಪ ಅಮ್ಮ ಎಲ್ಲವೂ, ನೀನ್ ಏನೇ ಮಾಡಿದ್ರು ಮಾಡ್ತಿರೋ ಆ ಕ್ಷಣದಲ್ಲಿ ನೀನದನ್ನ ಸಂತೋಷದಿಂದ ಮಾಡ್ತೀಯಾ ಯಾವಾಗ್ಲೂ, ಅದಿಷ್ಟ ಇರಲಿ ಇಲ್ಲದೇ ಇರಲಿ. ಸದ್ಯಕ್ಕೆ ನಿನಗೆ ಇದೇ ಧ್ಯಾನ.